ಬಂಧುಗಳೇ, ಜಾತಿ ಕೇಳಬೇಡಿ, ನಮಗೆ ಜಾತಿ ವಿಚಾರ ಮುಖ್ಯ ಅಲ್ಲ. ಜಾತಿ ಬಗ್ಗೆ ಕೇಳಬೇಡಿ, ಹೇಳಬೇಡಿ, ಯೋಚಿಸಿ ಮಾಡಬೇಡಿ ಎಂದು ನಾರಾಯಣ್ ಗುರುಗಳು ಹೇಳಿದ್ದಾರೆ. ನಾವು ಯಾವುದೇ ಕಾರ್ಯಕ್ರಮ ಕೊಟ್ಟರು ಜಾತಿ ಮೇಲಲ್ಲ ಅಂತ, ನೀತಿ ಮೇಲೆ ಅಂತ ಈಗಾಗಲೇ ಹೇಳಿದ್ದೇನೆ. ನಾವು ಇವತ್ತು ಎಲ್ಲ ವರ್ಗದ ಜನರಿಗೆ ಅನುಕೂಲ ಆಗಬೇಕು ಅಂತೇಳಿ ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಸುಮಾರು 52,000 ಕೋಟಿಗಳನ್ನು ಈ 5 ಶಕ್ತಿಗೆ ಮೀಸಲಾಗಿಟ್ಟಿದ್ದಾರೆ. ಇಂಥ ಒಂದು ಕಾರ್ಯಕ್ರಮವನ್ನು ಕೇಳಿ ನಿಮಗೆ ಮತ ಕೇಳೋಷ್ಟು ಶಕ್ತಿ ಬಿಜೆಪಿಯವ್ರಿಗಿದೆಯಾ? ನೀವು ಮನೆ ಮನೆಗೆ ಹೋಗ್ಬೇಕು, ತಾಯಂದಿರು ಎಲ್ಲರಿಗೂ ಹೇಳ್ಬೇಕು. ಇವತ್ತು ನಾನು ಹೇಳ್ತಾ ಇದ್ದೀನಿ, ಅರಗದ ಜ್ಞಾನೇಂದ್ರ ಹೇಳಿದ್ನಲ್ಲ ಇದು 420 ಅಂತ, ನೀವೊಂದು ಕರೆ ಕೊಡೋಕ್ಕಾಗ್ತದ? ಯಡಿಯೂರಪ್ಪನವರಾಗ್ಲಿ ವಿಜಯೇಂದ್ರ ಆಗ್ಲಿ ಒಂದು ಕರೆ ಕೊಡಿ, ಇದು 420 ಕಾರ್ಯಕ್ರಮ, ನೀವು ಯಾರು ಹಣ ತೆಗೆದುಕೋಬೇಡಿ ಅಂತ ಹೇಳಿ ನಿಮ್ಮ ಬಿಜೆಪಿಯವ್ರಿಗೆ ಕರೆ ಕೊಡಿ, ನೋಡೋಣ ಎಷ್ಟು ಜನ ಕೊಡ್ತಾರೆ ಅಂತ. ಒಬ್ಬ ಮಹಿಳೆ ಕೂಡ ವಾಪಸ್ ಕೊಡೋದಿಲ್ಲ. ಆ ತಾಯಂದಿರು ದೀಪ ಹಚ್ಚಿಸ್ಬೇಕಾರೆ ಕಾಂಗ್ರೆಸ್ ಒಳ್ಳೇದಾಗ್ಲಿ, ಶಿವಕುಮಾರ್ ಒಳ್ಳೇದಾಗ್ಲಿ, ಸಿದ್ದರಾಮಯ್ಯ ಒಳ್ಳೇದಾಗ್ಲಿ, ಮಧು ಒಳ್ಳೇದಾಗ್ಲಿ, ಪೂರ ನಾಯಕರಿಗೆ ಒಳ್ಳೇದಾಗ್ಲಿ, ನಮ್ಮ ಗೋಪಾಲ್ ಕೃಷ್ಣನ್ ಒಳ್ಳೇದಾಗ್ಲಿ, ಸಂಗಮೇಶ್ ಒಳ್ಳೇದಾಗ್ಲಿ ಅಂತೇಳಿ ದೀಪವನ್ನ ಹಚ್ತಾ ಇದ್ದಾಳೆ ತಾಯಿ. ಈಗ ಏನ್ ಹೇಳಿದ್ರು ಪುರ ನಾಯಕರವರು, ಶಾರದಾ ಪುರ ಕಾಂಗ್ರೆಸ್ ಸರ್ಕಾರ ಮಾತು ಕೊಟ್ಟು 5 ಗ್ಯಾರಂಟಿಗಳ ಇವತ್ತು ಅನುಷ್ಠಾನ ತಂದಿದೆ, ಬಹಳ ಸಂತೋಷ ಅಂತೇಳಿ ನನ್ನ ಸಹೋದರಿಗೆ ಹೇಳಿದ್ದಾರೆ. ಅವಳಿಗೊಂದು ಕೋಟಿ ನಮಸ್ಕಾರ ತಾಯಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.